ಓಕೆ, ಸೊ ಇವಾಗ ಕರ್ನಾಟಕದಲ್ಲಿ ಎಲ್ಲ ರೀತಿಯಲ್ಲೂ ಲೋಕಸಭೆ ಚುನಾವಣೆಗೆ ಒಂದು ರೆಡಿ ಆಗ್ತದೆ, ಅಖಾಡಕ್ಕೆ ಪ್ರತಿಯೊಬ್ಬರು ಇಳಿಯೋಕ್ಕೆ ರೆಡಿ ಆಗ್ತಿದ್ದಾರೆ. ಸೊ ಇಂಥ ಒಂದು ಟೈಮ್ನಲ್ಲಿ ಇದೀಗ ಪ್ರತಿಯೊಬ್ಬ ಒಂದು ಪಕ್ಷದ ಅಭ್ಯರ್ಥಿಗಳಾಗಿರ್ಬೋದು, ಸೊ ಎಲ್ಲ ರೀತಿಯಲ್ಲೂ ಸಿದ್ಧತೆಗಳನ್ನ ಮಾಡ್ಕೋತಾ ಇದ್ದಾರೆ, ಚುನಾವಣಾ ಪ್ರಚಾರಗಳನ್ನ ಜೋರಾಗಿ ನಡೆಸ್ತಿದ್ದಾರೆ. ಸೊ ಇವಾಗ ಒಂದು ಏನಂತಾರೆ, ಬೆಂಗಳೂರು ಕೇಂದ್ರದ ಭಾಗ, ಲೋಕಸಭಾ ಕ್ಷೇತ್ರಗಳು ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಿದೆ. ಸೊ ಅದರಲ್ಲಿ ಪ್ರಮುಖವಾದಂಥ ಕ್ಷೇತ್ರ ಅಂದರೆ ಬೆಂಗಳೂರು ಕೇಂದ್ರ ಭಾಗ. ಸೊ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಿಜ್ವಾನ್ ಅರ್ಷದ್ ಅವರು ಕಣಕ್ಕಿಳಿತಿದ್ದಾರೆ. ಸೊ ಅವ್ರು ಏನು ಹೇಳ್ತಾರೆ ಈ ಬಾರಿ ಒಂದು, ಯಾಕೆಂದ್ರೆ ಈ ಸರಿ ಒಂದು ಮೈತ್ರಿ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾ ಇರೋದ್ರಿಂದ ಸೊ ಏನಾಗಬಹುದು ಅನ್ನೋದು ಒಂದು ತುಂಬಾ ಕುತೂಹಲ ಮೂಡಿಸ್ತಾ ಇದೆ ಜನರಲ್ಲಿ. ಸೊ ಬನ್ನಿ ಹಾಗಿದ್ರೆ ರಿಜ್ವಾನ್ ಅರ್ಷದ್ ಅವರು ಏನು ಹೇಳ್ತಾರೆ, ಸೊ ಅವರು ಈ ಒಂದು ಚುನಾವಣೆ ಬಗ್ಗೆ ಅವರ ಒಂದು ಏನಂತಾರೆ ಒಪಿನಿಯನ್ ಏನು ಅನ್ನೋದನ್ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಕಂಗ್ರ್ಯಾಚುಲೇಷನ್ಸ್ ನಿಮಗೆ.
Thank you ಮಾ.
ಸೊ ಇವಾಗ ಬೆಂಗಳೂರು ಕೇಂದ್ರದಿಂದ ನೀವು ನಿಲ್ತಾ ಇದ್ದೀರಾ ಅಂದ್ರೆ ಹೇಗೆ ನಡೀತಾ ಇದೆ ಸಿದ್ಧತೆಗಳು? ಯಾಕೆಂದ್ರೆ ಮೈತ್ರಿ ಸರ್ಕಾರ ಇರೋದ್ರಿಂದ ಸೊ ನಿಮ್ಮ ಒಂದು ಬೆಂಬಲಕ್ಕೆ ಎರಡೂ ಪಕ್ಷದಿಂದ ನಿಂತಿರೋದ್ರಿಂದ ನಿಮಗೆ ಕಾನ್ಫಿಡೆನ್ಸ್ ಹೇಗಿದೆ?
ನಿಶ್ಚಿತವಾಗ್ಲೂ ಹೋದ ಬಾರಿ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬ ಅತಿ ಹೆಚ್ಚಿನ ವೋಟ್ ತಗೊಂಡು ಕೆಲವು ಅಂತರದಿಂದ ನಾನು ಸೋಲನ್ನು ನೋಡಿದೆ. ಈ ಬಾರಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಪಕ್ಷದ ಜಂಟಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ಮತ್ತು ಅದ್ರ ಜೊತೆಗೆ ನಾನು ಸೋತಿದ ನಂತರ ಐದು ವರ್ಷಗಳ ಕಾಲ ಕ್ಷೇತ್ರದಲ್ಲೇ ಇದ್ದೇನೆ, ಜನರ ಮಧ್ಯೆ ಇದ್ದೇನೆ, ಅವರ ಕೆಲಸ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಮತ್ತು ಗೆದ್ದಿದ್ದವರು ಎಲ್ಲಿದ್ರು ಅಂತ ಗೊತ್ತಿಲ್ಲ, ಜನರು ಕೇಳ್ತಾ ಇದ್ದಾರೆ ಎಲ್ಲಿದ್ರು ಎಂ ಪಿ, ಯಾರು ಎಂ ಪಿ, ಏನು ಮಾಡಿದ್ರು ಅಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ. ಸೊ ಅವರು ಮತ್ತೆ ಬಂದು ಏನು ಮಾತನಾಡ್ತಾರೆ ಅಂತ ನನಗೂ ಕೂಡ ಕುತೂಹಲ ಇದೆ. ಅದನ್ನು ನೋಡೋಣ. ಜನ ಬದಲಾವಣೆ ಮಾಡ್ಕೋಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ ಅಂತ ನನಗೆ ಅರ್ಥ ಆಗುತ್ತೆ. ಆ ಬದಲಾವಣೆ ನಮ್ಮ ಪರವಾಗಿದ್ದೆ ಆಗುತ್ತೆ ಮತ್ತು ನನಗೆ ಆಶೀರ್ವಾದ ಜನರದ್ದು ಸಿಕ್ಕುತ್ತೆ ಅಂತಕ್ಕಂಥದ್ದು ನನಗೆ ವಿಶ್ವಾಸ.
ಓಕೆ, ಈ ಬಾರಿಯ ಒಂದು ಚುನಾವಣೆಯಲ್ಲಿ ಯಾವ ಅಂಶ ತುಂಬಾನೇ ಒಂದು ಪರಿಣಾಮ ಬೀರುತ್ತೆ, ಜೊತೆಗೆ ನಿಮ್ಗೆ ಯಾವುದು ಚಾಲೆಂಜಿಂಗ್ ಅನ್ನಿಸ್ತಾ ಇದೆ?
ಸಿ, ಬೆಂಗಳೂರು ನಗರದ ಅಭಿವೃದ್ಧಿ ಯಾವಾಗ ನಿಮ್ಮ ಸಂಸದರು ಅಭಿವೃದ್ಧಿ ಬಗ್ಗೆ ಮಾತನಾಡಲ್ಲ, ಯಾವಾಗ ಅವರ ಕರ್ತವ್ಯವನ್ನು ನಿಭಾಯಿಸಲ್ಲ, ಪಾರ್ಲಿಮೆಂಟಲ್ಲಿ ಎದ್ದು ನಿಂತ್ಕೊಂಡು ಬೆಂಗಳೂರು ನಗರದ ಬಗ್ಗೆ ಒಂದು ಚಕಾರ ಎತ್ತಲ್ಲ, ಒಂದು ಹೋರಾಟ ಮಾಡಲ್ಲ, ಈ ಕ್ಷೇತ್ರದ ಜನರ ಮಧ್ಯೆ ಇರಲ್ಲ, ಅವ್ರ ಕಷ್ಟ ಸುಖವನ್ನು ನೋಡೋದಿಲ್ಲ ಅಂತಾಗ ನಾವು ಮಾತನ್ನು ಕೊಡಬೇಕಾದ್ರೆ ಜನರಿಗೆ ಭಾಳ ಯೋಚನೆ ಮಾಡಿ ಕೊಡಬೇಕಾಗುತ್ತೆ. ನಾನು ಇವತ್ತು ಮಾತು ಕೊಡ್ತಾ ಇದ್ದೀನಿ, ಇದೇ ನನ್ನ ಚಾಲೆಂಜು. ನಾನು ನನಗೆ ಆಶೀರ್ವಾದ ಮಾಡಿದ್ರೆ ಐದು ವರ್ಷಗಳ ಕಾಲ ಒಂದು ಭಾಳ ಆ್ಯಕ್ಟಿವ್ ಆಗಿ ಕ್ರಿಯಾಶೀಲವಾಗಿ ಒಂದು ಹೋರಾಟ ಮಾಡ್ತಕ್ಕಂಥ ಮನೋಭಾವ ಇಟ್ಕೊಂಡು ಜನರಿಗೆ ಅವ್ರ ಪರವಾಗಿ ನಿಲ್ತೇನೆ, ಅವ್ರ ಸೇವೆ ಮಾಡ್ತೀನಿ ಬೆಂಗಳೂರು ನಗರದ ಅಭಿವೃದ್ಧಿಗೋಸ್ಕರ. ಯಾಕಂದರೆ ನಮ್ಮ ಅಂತಾರಾಷ್ಟ್ರೀಯ ನಗರ ಒಂದು ಒಳ್ಳೆ ಎಂ ಪಿ ಬೇಕು, ಭಾಳ ಆ್ಯಕ್ಟಿವ್ ಎಂ ಪಿ ಬೇಕು, ನಾನು ಅದು ಆಗ್ತೀನಿ ಅಂತಕ್ಕಂಥ ವಿಶ್ವಾಸ ನನಗೆ.
ಓಕೆ ಸರ್, ಇನ್ನೊಂದು ಈ ಬಾರಿ ಪ್ರಕಾಶ್ ರಾಜ್ ಅವರು ಸ್ಪರ್ಧೆ ಮಾಡ್ತಿರೋದ್ರಿಂದ ನಿಮ್ಗೆ ಎಷ್ಟರ ಮಟ್ಟಿಗೆ ಪೈಪೋಟಿ ಇದೆ ಅಂತ ಅನ್ನಿಸ್ತಾ ಇದೆ?
ನಮ್ಮ ಪೈಪೋಟಿ ಬಿ ಜೆ ಪಿ ಜೊತೆಗಿದೆ. ಬಿ ಜೆ ಪಿಯವರು ಕೆಲಸ ಮಾಡಿಲ್ಲ, ಜನರಿಗೆ ಬರೀ ನಾ ಘೋಷಣೆ ಕೂಗಿ ಓಟ್ ತೊಗೊಂಡವ್ರೆ, ಮತ್ತೆ ಘೋಷಣೆ ಕೂಗಿ ಓಟ್ ತೊಗೊಳಕ್ ಬಂದವ್ರೆ. ಜನರಿಗೆ ಅದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಓಕೆ, ಸೊ ಇನ್ನೊಂದು ಸರ್ ಕೊನೆಯದಾಗಿ ಅಂದ್ರೆ ನಿಮ್ಮ ಒಂದು ನಿಮಗೆ ಮತಗಳು ಹಾಕುವ ಜನಗಳಿಗೆ ಏನ್ ನಿರೀಕ್ಷೆ ಇಟ್ಕೋಬಹುದು, ಅವ್ರಿಗೆ ಏನ್ ಸಿಗತ್ತೆ?
ಅವ್ರಿಗೆ ಒಂದು ಆಕ್ಟಿವ್ ಎಂ ಪಿ ಸಿಗ್ತಾನೆ. ಅವ್ರ ಮನೆಯ ಮಗನಾಗಿ, ಒಂದು ಯುವಕನಾಗಿ ನಾನು ನನ್ನ ಕೆಲಸ ಮಾಡ್ತೇನೆ, ಅವ್ರ ಜೊತೆಗಿರ್ತೀನಿ. ಈ ಕ್ಷೇತ್ರ ಭಾಳ ಅಭಿವೃದ್ಧಿ ಆಗಬೇಕಿತ್ತು. ಈ ಈ ಹತ್ತು ವರ್ಷ ಇಪ್ಪತ್ತು ವರ್ಷ ಬಿ ಜೆ ಪಿಯ ಅಭ್ಯರ್ಥಿಗಳು ಗೆದ್ತಾ ಗೆದ್ ಗೆಲ್ ಗೆಲ್ತಾ ಬಂದ್ ಬರ್ತಾವ್ರೆ. ಅವರಿಂದ ಈ ಕ್ಷೇತ್ರಕ್ಕೆ ಏನು ಒಳ್ಳೇದಾಗಿಲ್ಲ. ನಾವು ಈ ಕ್ಷೇತ್ರದ ಒಂದು ಎಂ ಪಿ ಆಗಿ ಈ ಕ್ಷೇತ್ರದ ಜನರ ಪರವಾಗಿ ಪಾರ್ಲಿಮೆಂಟಲ್ಲಿ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೇನೆ.
ಓಕೆ, ಫೈನಲ್ ಆಗಿ ಕರ್ನಾಟಕದ ಜನತೆಗೆ, ಎಲ್ಲ ಸಮುದಾಯದ ಜನತೆಗೆ ನಿಮ್ಮ ಕಡೆಯಿಂದ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಸಂದೇಶ ಇಷ್ಟೇ, ಓಟಕ್ಕೋಸ್ಕರ ಸಮಾಜವನ್ನು ಒಡೆತಕ್ಕಂಥ ಕೆಲಸ ಮಾಡ್ತಾವ್ರೆ, ಓಟಕ್ಕೋಸ್ಕರ ಮನಸ್ಸನ್ನು ಒಡೆಯತಕ್ಕಂಥ ಕೆಲಸ ಮಾಡ್ತಾವ್ರೆ, ಓಟಕ್ಕೋಸ್ಕರ ಏನು ಬೇಕಾದರೂ ಹೇಳಕ್ಕೆ ತಯಾರಿದ್ದಾರೆ, ವಿಷ ವಿಷದ ಬೀಜವನ್ನು ಬಿತ್ತನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ನಾನು ಇಷ್ಟೇ ಹೇಳ್ತೀನಿ, ಎಲೆಕ್ಷನ್ ಬರುತ್ತೆ ಹೋಗುತ್ತೆ, ಅಧಿಕಾರ ಇರುತ್ತೆ ಹೋಗುತ್ತೆ, ಜೀವನವನ್ನೇ ಶಾಶ್ವತ ಇಲ್ಲ. ನಾವು ಇರ್ತೀವಿ, ಓಟೋಗ್ತೀವಿ. ಆದರೆ ನಾವು ಯಾವ ಸಮಾಜವನ್ನು ನಮ್ಮ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗ್ತಾ ಇದ್ದೇವೆ ಅದು ಮುಖ್ಯ. ಅದನ್ನು ನೋಡಿ ಪ್ರೀತಿ, ವಿಶ್ವಾಸ, ಬಾಂಧವ್ಯದ ರಾಜಕಾರಣಕ್ಕೆ ಒಪ್ಕೋಬೇಕು, ಈ ದ್ವೇಷದ ರಾಜಕಾರಣಕ್ಕೆ ತಿರಸ್ಕರಿಸಬೇಕು ಅಂತ ಕೈ ಮುಗ್ದು ಕೇಳ್ಕೊತಾರೆ.